ಕೃಷ್ಣನು ತ ಕೊಳಲನೂದುವ, Bare sakhi poguva rasa Krideyaduva, ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ. ಕೊಳಲನೂದುವ ಕೃಷ್ಣ ಕೊಳಲನೂದುವ, ಕೊಳಲನೂದುವ ಕೃಷ್ಣ ಕೊಳಲನೂದುವ. ಬಾರಿ ಸಖಿ, Bare sakhi, Bare sakhi poguva rasa Krideyaduva, ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ. Bare sakhi poguva rasa Krideyaduva, ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ. ಜಾರನೆಂದು ಜಾರನೆಂದು ಸಣ್ಣ ಮಾತನಾಡಿದಾಯಿತು, ಚೋರನೆಂದು ಬಹಳ ದೂರು ಮಾಡಿದಾಯಿತು. ಜಾರನೆಂದು ಬಹಳ ದೂರು ಮಾಡಿದಾಯಿತು, ಚೋರನೆಂದು ಬಹಳ ದೂರು ನೀಡಿದಾಯಿತು. 3 ನಿಮಿಷ ಅವನು ಮರೆಯಲಾಗದಾಯಿತು, ಬೀರುತ್ತಿರುವ ಸುಖವಾಯಿತು. Bare sakhi, Bare sakhi, Bare sakhi poguva rasa Krideyaduva, ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ. Bare sakhi poguva rasa Krideyaduva, ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ.